ನಮ್ಮ ಅಂತಮ್ರ.
ಲಕ್ಷ್ಮೀ ಬಿಜಾಪುರ ಅಂದ ಅಣ್ಣ.
ಹೌದಾ? ಅಲ್ಲಿ ಮತ್ತ?
ಹೌದು ಹೌದು. ಮತ್ತ?
ಹಾ, ಅವ್ರಿಗೆ ಹೇಳ ಮತ್ತ.
ನನಗ ಯೂಟ್ಯೂಬ್ ಚಾನಲ್ ನೋಡ್ರ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಯಾಕ? ಅವ್ರ ಯಾಕೆ ನೋಡ್ಬೇಕು?
ಮತ್ ನೋಡ್ಬೇಕಲ್ಲ, ಮತ್ತ ಅವ್ರಿಗೋಸ್ಕರ ಹಾಡ್ತಿರ್ತೀವಿ, ಸಪೋರ್ಟ್ ಮಾಡ್ಲಿ ಅಂತ ಅಂದ್ಬಿಟ್ಟು ನೋಡ್ಬೇಕು.
ಏನಂತ ಹಾಡೀನಿ ಎಟ್ಟೋತನ?
ಲಕ ಲಕ ಹೊಳಿತಿ ಮಾವ ಹಳದಿ ಅರಿವ್ಯಾಗ.
ಯಾಕ ಹಸುರು ನಡೆಯಂಗಿಲ್ಲನ?
ಅದು ನನ್ನ ಫೇವ್ರೇಟ್ ಕಲರ್ ಅದು.
ಅಂದ್ರ ನಾ ಹಳದಿ ಹಾಕಿನಂತ ಹಳದಿ ಅನ್ನತಿ ನೀ. ಅಯ್ಯೋ, ನಾ ಇಟ್ಟೋತನ ನೆನಪ ಇಲ್ಲ ನನಗದ. ಮಕ ನೋಡ, ತೋತ ಡಬರಿ ಆಗೈತೆ ಅವನ.
ನೋಡಿಟ್ಟು ಚಂದಾಗಿ ಮೇಕಪ್ ಮಾಡ್ಕೊಂಡು ಚಂದಾಗಿ ಬಂದೀನಿ.
ಅವಿ ಅವ ನಿನಗ ಅಣ್ಣ ಆಗ್ಬೇಕ ಏನು ಸ್ವಾದರ ಮಾವ ಆಗ್ಬೇಕ? ನೀ ಬರ್ತಾಳಂತ ಈ ನಮ್ಮನೆ ಲೈಟ್ ಹಾಕ್ಯಾನ ಅವ ಬರಿಗಟ್ಟ.
ಲೈಟ್ ಹಾಕಿದ್ರೇನು ಹಾಕ್ಲಿಲ್ಲ ಅಂದ್ರೇನು?
ಎಲ್ಲದನವ ಅವ? ಎಲ್ಲದನವ? ನಮ್ಮ ಶಾಣಪ್ಪ ಎಲ್ಲದನವ? ಪಾದನ ಅಲ್ಲದ ನೋಡ ಕಾಸು ನಿಮ್ಮ ಸ್ವಾದರ ಮಾವ.
ಹಂಗಲ್ಲ, ಲೈಟ್ ಹಾಕಿದ್ರೇನು ಹಾಕ್ಲಿಲ್ಲ ಅಂದ್ರ ನಾ ಪಳ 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 ಪಳ.
ಒಟ್ ನಿನಗ ಕತ್ಲಿದ್ರ ಸಾಕ.
ಏ ಇಲ್ಲ, ಅದ್ರಾಗ ಕತ್ತಲಾಗ್ನು ಪಳ ಪಳ ಅಂತ ಹೊಳಿತೀನಿ, ಬಿಸ್ಲಾಗ್ನು ಪಳ ಪಳ ಅಂತ ಹೊಳಿತೀನಿ.
ಹಾ, ನೀ ಏ ಅಣ್ಣ, ನಿನ್ ಕೈ ಮುಗಿತೀವಿ, ಲೈಟ್ ಅರ್ಸ.
ಹೆಣ್ಣು ಸಂಸಾರದ ಕಣ್ಣು, ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ ಬೆಳಕ ಬೆಳಕ.
ಓಟು ಅರ್ಸ್ ನೀ ಹೇಳ್ತೀನಿ. ಸಾಕ್ ತಡಿ. ಏ ಬೆಳಕೆ ಬೆಳಗ್ಗೆ ಫುಲ್ ಪವರ್ಫುಲ್ ಸ್ಟೇಜ್ ಕಾಣ್ಬೇಕು ಬೆಳಗ.
ನಾನು ಏನ್ ಹೇಳಕ್ ಬಂದೆ ಅಂದ್ರ,
ಇಂಥ ಕತ್ತಲ್ಲಾಗು ಪಳ ಪಳ ಹೊಳೆಯಾರ ಯಾರು ಗೊತ್ತನ?
ಯಾರು?
ನೋಡ್ ನಮ್ಮ ಕಾಕ ಪಟಕದ ಎಟ್ಟು ಚಂದ ಕಾಣತಾನ. ಕತ್ತಲ್ಲ ಕುಂತ್ರು ಎದ್ದು ಹೆಂಗ್ ಕಾಣಿಸ್ತ ನೋಡ. ಅದು ಪಕ್ಕ ಕಲರ್, ಪಕ್ಕ ಒರಿಜಿನಲ್ ಅದ.
ಮಾವ ಇರ್ತನ ನೋಡೇ ಇಲ್ಲ.
ಮಾವ ಅನ್ಬೇಡ, ಒಟ್ಟ ಮಾವ ಅನ್ಬೇಡ, ಹಿಡಿದು ಬಾಂಕ ನೋಡವ.
ಯಾಕ? ಇಲ್ಲ, ಇವತ್ ನೀ ಹೇಳಬೇಕು, ಬೌಕ್ ಅಂದ್ರ ಏನು?
ಅದನ್ನ ಬ್ಯಾಡ ಕೇಳ್ಬೇಡ, ಅದು ನಮ್ಮ ಗಂಡೋಡ್ರು ಕೋಲ್ಡ್ ಹೊಲ್ಡ್ ಐತದ.
ಹೆಣ್ಮಕ್ಳು ಬಂದಿರಿಲ್ಲವ?
ಯಾರು ಬಂದಿಲ್ಲ ಇಲ್ಲಿ, ಒಬ್ರು ಇಲ್ಲ ಅವಿ, ಯಾರು ಇಲ್ಲ.
ನಮ್ಮ ಅಕ್ಕ ತಂಗಿರ ಅವ್ವ ಅಕ್ಕ ಯಾಕಿಲ್ಲ? ಸ್ವಲ್ಪ ಲೈಟ್ ಅಪ್, ಸ್ವಲ್ಪ ಆ ಕಡೆ ತಿರು ಹೊರಗ್ ತಿರು ನಮ್ಮ ಹೆಣ್ಮಕ್ಳು.
ಮಾತಾಡ ಅವರ ಅಕ್ಕಾರ ಅಂತ ಕೇಳದಾರಣ.
ಯವ್ವ ಅಕ್ಕ ತಂಗಿ,
ಯವ್ವ ಯಾಕ ತಂಗಿ ಬಿಜಾಪುರ್ಲಿಂದ ಬಂದಾಳ, ಹೋಗುವಾಗ ಎಲ್ಲಾರು 10-10 ರೂಪಾಯಿ ಕೊಡ್ರಿ ಊರಿಗೆ ಹೋಗ.
ನಾನು ಪ್ರೀತಿಯಿಂದ ಕರಾತೀನಿ ಅವರಿಗೆ.
ಎಲ್ಲಿ ಒಬ್ರು ಏನೋ ಹಾಯ್ನೂ ಇಲ್ಲ ಹೊಯ್ನೂ ಇಲ್ಲ.
ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ. ಹೊತ್ತು ಹುಲಿ ಹೊಡಿ ಒಂಬತ್ತು.
ಯವ್ವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಈಕಿಗೆ ಹುರುಪಿಗೆ ಬಿದ್ದು ನೀವು ಮತ್ತೆ ಎದ್ದು ನಿಂತು ಪಾಟು ಪಾಟು ಹೊಡಿಬೇಡ್ರಿ.
ಹಂಗಲ್ಲ, ನಾನ್ ಬಂದಿನಂತ ನಮ್ಮ ಹೆಣ್ಮಕ್ಳು ಹೆಂಗಿರ್ಬೇಕ?
ಗರ್ಜನೆ ಹೆಂಗಿರ್ಬೇಕು ಗೊತ್ತನ? ಇಲ್ಲಿ ತೋರಿಸ್ತೀನಿ ನೋಡ, ಅನ್ಗುಡ್ರಿ.
ತಂಗಿ ಕೊಡ್ರ, ಅಕ್ಕ ಕೊಡ್ರ, ಅಡ್ರಿ ಚಪ್ಪಾಳೆ.
ಅಯ್ಯ ನಾವಲ್ಲೇವ ಆಯ್ತು ಸಿಗೋ ನೋಡಲಿ, ಉಸುಲು ಸಾಗಲಾರದಕ್ಕೆ ಯಾಡೋ ಕೈ.
ನಮ್ಮ ಪವರ್ ತೋರ್ಸಿದ್ವಿ.
ಏ ಪವರ್ ಅನ್ನೋಲ್ಲ ಅದಕ್ಕ. ನಮ್ಮ ಕಡೆ ಹಿಂಗ ಯಾರು ಮಾಡ್ತಾರ ಗೊತ್ತನ?
ಯಾರು
ದ್ಯಾಮೋ ದುರ್ಗ ಬಂದ ಮಾಡ್ತಿರ್ತಾರ.
ಬಂದ್ ಹತ್ರ ಕಿತ್ತೂರಾಣಿ ಚೆನ್ನಮ್ಮ ಒನಕೆ ಓಬವ್ವ.
ಏ ಅವಿ, ದಯವಿಟ್ಟು ಅವ್ರ ಹೆಸರು ತೆಗಿಬೇಡ.
ಯಾಕ?
ಅವರೆಲ್ಲ ನಾಡಿಗಾಗಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಮಡಿದು ಹೋದಂತ ಮಹನೀಯರ ಹೆಸರು ನೀ ಹೇಳ್ಬೇಡವ.
ಯಾಕ? ಹೌದ್, ಮತ್ತ ನಾವು ಹಂಗ
ಅವರೇ ನಿನ್ನ ಹೋಲಿಸೋಬೇಡ, ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ರು. ನೀವು ನಮ್ಮ ಹುಡುಗರು ಗೋರಿ ಕಟ್ಟಕಂತಾನೆ ನೀವು ಕೊಡಾಕತ್ತೀರಿ ಈಗ.
ಏ,
ದಯವಿಟ್ಟು ನಿನ್ನ ಕೈ ಮುಗಿತೀನವ, ಆ ವೀರ ವನಿತೆಯರಿಗೆ ನೀನು ಹೋಲಿಸ್ಕೋಬೇಡ ನೀ.
ನಾವು ಎತ್ತಿ ಎಷ್ಟು ಜನರಿಗೆ ಉದ್ಧಾರ ಮಾಡೀವಿ ಅಂತಂದ್ರ ಉದ್ಧಾರ ಮಾಡ್ತೀವಿ ನಾವು. ಯಾವ್ದು ಕೆಟ್ಟದಾಗಿ ಮಾಡ್ತಿರ್ತಿರಲ್ಲ, ಅದು ತಿಳುವಳಿಕೆಯಿಂದ ಹಿಂಗ ಹಿಂಗಪ್ಪ, ಹಿಂಗ್ ಮಾಡ್ರಿ, ಹಂಗ್ ಮಾಡ್ರಿ ಅಂತ ತಿಳುವಳಿಕೆದಿಂದ ಹೇಳ್ಕೊಟ್ಟಿರ್ತೀವಿ ನಾವು.
ಹಿಂಗ ಮಾಡಿ ಮಾಡಿ ಹಳ್ಳಾಡಿಸ್ತಾರೆ ಅವರು.
ಹೌದಿಲ್ಲ? ಹೇಳ್ಕೊಟ್ಟಿವಿಲ್ಲ ನಿಮಗ? ಹಾ, ಹಂಗ್ ಮಾಡ್ಬೇಡ್ರಿ, ಹಿಂಗ್ ಮಾಡ್ಬೇಡ್ರಿ ಅಂತ ಹೇಳಿ.
ಇನ್ನೊಮ್ಮೆ ಚಪ್ಪಾಳೆ ಹೊಡ್ಸ್ ನಿಮ್ಮ ಮಂದಿ ಕೂಡ.
ಬರ್ಲಿ ಚಪ್ಪಾಳೆ ಅವ್ವ, ಅಕ್ಕ, ನಮ್ ತಂಗ್ದೇರ.
ಇಟ ಇಟ
ಹಾ. ಯಾಕ ನಮ್ ಕೈ ನೋವಾಗ್ತದ.
ಇನ್ನೊಮ್ಮೆ ಹೊಡ್ಸ್ ನೋಡೋಣ.
ಹೌದಾ, ಹೊಳೆ ಬರ್ಲಿ.
ಎಲ್ಲಿಗೆ ಬರ್ಬೇಕ ಅವ್ರು?
ಚಪ್ಪಾಳೆ ಬರ್ಲಿ ಅಂದೆ.
ಮತ್ತ ಹಂಗಾರ ನಾಗ ಬರ್ರಿ ಅಂದ್ರೆ
ಅದು ನಮ್ ಕೋಡ್ ಅದು.
ಕೋಲ್ಡ್ ಹಂಗಲ್ಲದ.
ಹಾ.
ಅಣ್ಣ ಒಮ್ಮೆರ ಬಾಂಕ್.
ಇದೇನೋ ಒಂದು ಪ್ಲಾಸ್ಟಿಕ್.
ಈಗ ನಾ ಅಂತೀನೋ, ಅಣ್ಣ ಒಮ್ಮೆರ,
ಅದೇನೋ ಅಂದಿ ಬೋ.
ಅಣ್ಣ ಅಣ್ಣ ಒಮ್ಮೆರ.
ಹಾ, ಅದೇನದು?
ನಿಂಗೆ ಬಾವು ಕಾಣೋದು ಗೊತ್ತಾಗ್ಬೇಕಣ್ಣ.
ಹಾ.
ಮುಂಜಾನೆ ಕಾಕನ ಗುಡಿ ಶೆಡ್ಗೆ ಹೋಗು.
ಇಲ್ಲ, ನಮ್ಮ ಅಕ್ಕ ಬೈತಾಳ ಮತ್ತ, ತಿರುವಾಡ್ ಹೊಡಿತಾಳ ಮತ್ತ.
ನೀ ನಿಮ್ಮ ಅಕ್ಕನ ಕರ್ಕೊಂಬರ್ತೇನ?
ಹಾ, ಹ್ಞೂ ಮತ್ತ.
ನಾ ನಮ್ಮ ಅಣ್ಣನ ಕರ್ಕೊಂಬರ್ತೀನಿ.
ಹಾ,
ಎಷ್ಟು ಮಂದಿ ಅದಾರಿಲ್ಲ.
ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀನಿ.
ಆ ನೀ ನಿಮ್ಮ ಅಜ್ಜಿ ಕರ್ಕೊಂಬಂದ್ರ ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ.
ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀನಿ. ನಮ್ಮ ಅಮ್ಮಿನ ಕರ್ಕೊಂಡ್ ಬರ್ತೀನಿ.
ನೀ ನಿಮ್ಮ ಮಮ್ಮಿ ಕರ್ಕೊಂಬಂದ್ರ ನಾ ನಮ್ಮ ಡ್ಯಾಡಿ ಕರ್ಕೊಂಬರ್ತೀನಿ.
ಹಲೋ,
ಎಲ್ಲ ಫುಲ್ ಅಪೋಸಿಟ, ಯಾವ ಸೀದನ ಇಲ್ಲಿ ಇಲ್ಲಿ.
ಅಷ್ಟು ನಾವು ಹದಿ ಇಲ್ಲ, ಹಗುರಿಲ್ಲ ಮತ್ತ ತಿಳ್ಕೊಂಡಂಗ.
ಏ ನೀ ಭಾಳ ವಾಜ್ಯ ಇದೆ ನೋಡಿನಿಲ್ಲ, ನೋಡ್ಲ
ಹಾ ಹಾ, ಮತ್ತ ಏನ್
ಬಾಂಕ.
ಮಾವ, ನಿನ್ನ ಹೆಸರೇನ್ ಗೊತ್ತಾಗ್ಲಿಲ್ಲ ನನಗ.
ಏ ಕಾಕನ ಹೆಸರೇನು ಅಣ್ಣ?
ಹೆಸರೇನು? ಹೆಸರೇನು?
ಸಿದ್ದಪ್ಪ ಮುತ್ಯ.
ಸಿದ್ದಪ್ಪ ಮಾವ,
ಏ ಅಲ್ ತಡಿ, ಪರ್ಸಪ್ಪ ಮಾವ ಅಂತ. ಆ ನೀ ಪರ್ಸಪ್ಪ ಮಾವ ಅಣ್ಣ.
ಪರ್ಸಪ್ಪ ಮಾವ, ಹಾಯ್.
ಅವ ನೋಡಲ್ಲ ಹೆಂಗಂತ, ಪುಷ್ಪರಾಜ್.
Hero hero.
ಅಯ್ಯೋ ಹೀರೋ ಅಲ್ಲ, ಅವನ ಕೈಯ ಸಿಕ್ಕಿ ಅಂದ್ರೆ ನಾಯಿ ಕೈಗೆ ಹಿಟ್ಟಿನ ಚೀಲ ಸಿಕ್ಕಾಗತ್ತ. ನಿನ್ನ ಹರಿದಾಡೆ ಹೋಗೋತಾನವ.
ಏ ಇಲ್ಲ, ನಾನ್ ಬರ್ತೀನಂದ ಮುಂದ್ ಕುಂತನ ಮಾವ.
ಏ ತಡಿ ಒಂದ್ ನಿಮಿಷ, ಪರೀಕ್ಷೆ ಆಗಿ ಹೋಗ್ಬಿಡ್ಲಿ.
ಹೌದು.
ಅಣ್ಣ ಲಕ್ಷ್ಮಿ ನೋಡಕ್ ಬಂದಾರ ಎಷ್ಟು ಮಂದಿ ಇದ್ರಿ? ಕೈ ಎತ್ರಿ. ಒಮ್ಮೆ ಚಪ್ಪಾಳೆ ಬಿಡ್ರಿ, ಎಷ್ಟು ಮಂದಿ ಬಂದಿರಿ? ಅಯ್ಯೋ ಈ ಸೇವಾ ಸಾಕ್ ಬಿಡ್ರಿ ಬೇ.
ಏ ಹೊಡ್ರೋ ನಿಮ್ಮ.
ನಮ್ಮನ್ ನೋಡಕ್ ಎಷ್ಟು ಮಂದಿ ಬಂದಿರಿ ಪಾಡ? ನೀ ಇದ್ದು ಸತ್ತಂಗೆ ಇವತ್ತ.
ಆಮೇಲೆ ಹೋಗುವಾಗ ಬರ್ತಿರಲ್ಲ ಅಕ್ಕ ಅಕ್ಕ ಅಂತಂದ್ಬಿಟ್ಟು ಅವಾಗ ನೋಡ್ಕೊಂತೀನಿ. ಹಾ, ನಾನು ನೋಡಕ್ ಎಷ್ಟು ಜನ ಬಂದಿರಿ? ನಮ್ ಹೆಣ್ಮಕ್ಳು ಅದಾರ, ಹೆಣ್ಮಕ್ಳು. ಹಾ, ಹೆಣ್ಮಕ್ಳು ಅದಾರ ಅಲ್ಲಿ, ಕೈ ಎತ್ಲಾಕತ್ತಾರ ಅವ್ರು.
ಅಮ್ಮೆ.